ನಮಸ್ಕಾರ ವೀಕ್ಷಕರೇ, ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಒಂದು ಇಂಪಾರ್ಟೆಂಟ್ ಮಾಹಿತಿ ನೋಡ್ಲೇಬೇಕು. 10 ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಿರುವಂತದ್ದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. 2025ರಲ್ಲಿ ಏನೇನ್ ಚೇಂಜಸ್ ಆಗ್ತಾ ಇದೆ, ಜನವರಿ 1ರಿಂದ ಏನು ಜಾರಿಗೆ ಆಗ್ತಾ ಇದಾವೆ, ಏನೇನ್ ಬದಲಾವಣೆ ಆಗ್ತಾ ಇದಾವೆ, ಈ ಒಂದು 10 ರೂಲ್ಸ್ ಗಳಲ್ಲಿ ಏನು ಅನುಕೂಲ ಇದಾವೆ, ಏನು ಅನಾನುಕೂಲ ಇದಾವೆ, ಪ್ರತಿಯೊಂದನ್ನ ನಾನು ನಿಮ್ ಮುಂದೆ ಬಿಚ್ಚಿ ಇಡ್ತಾ ಹೋಗ್ತೀನಿ. ಇದರಲ್ಲಿ ಅನುಕೂಲ ಹೆಚ್ಚಾಗಿರುವಂತದ್ದು, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ರು ಸಹಿತ ನೋಡ್ಲೇಬೇಕು. ATM ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ, ಈ ಕಡೆ ಪ್ಯಾನ್ ಕಾರ್ಡ್ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ, ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಕೂಡ ಒಂದು ಅಪ್ಡೇಟ್ ಬಂದಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ನಿಮ್ಮ ಹತ್ರ ಏನಾದ್ರೂ ಬ್ಯಾಂಕ್ ಅಕೌಂಟ್ ಗಳಲ್ಲಿ ATM ಆಗಿರ್ಲಿ, ಬ್ಯಾಂಕ್ ಗಳಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರೆ ಸೊ ನೀವು ಕೂಡ ಈ ಒಂದು ವಿಡಿಯೋನ ನೋಡ್ಲೇಬೇಕು. ಒಟ್ಟಾರೆಯಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂತದ್ದು, ಸೊ ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕಾಗಿರುವಂತಹ ಮಾಹಿತಿ. ಇಲ್ಲಿ ಏನಪ್ಪಾ ಅಂದ್ರೆ, ಯಾರು ಖಾಸಗಿ ಹಾಗೂ ನೌಕರ್, ಯಾರು ಖಾಸಗಿ ಒಂದು ಸಂಸ್ಥೆಗಳಲ್ಲಿ ನೌಕರಿ ಮಾಡ್ತಾ ಇರ್ತೀರಿ ಅವರು ಕೂಡ ನೋಡ್ಲೇಬೇಕು, ಮತ್ತೆ ಯಾರು ಗೌರ್ಮೆಂಟ್ ಅಂಡರ್ ಅಲ್ಲಿ ಉದ್ಯೋಗ ಮಾಡ್ತಾ ಇರ್ತೀರಿ ಅವರು ಕೂಡ ನೋಡ್ಲೇಬೇಕು. ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು. ಸೊ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಪ್ರತಿಯೊಬ್ಬರ ಹತ್ರನೂ ಕೂಡ ಇರತ್ತೆ. ಸಣ್ಣ ಪುಟ್ಟ 18 ವರ್ಷಗಳ ಮೇಲ್ಪಟ್ಟವರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನೋಡ್ಲೇಬೇಕಾಗಿರುವಂತದ್ದು. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಾನು ಪ್ರತಿಯೊಂದನ್ನ ಒಂದೊಂದಾಗಿ ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲಾನು ಕೂಡ ತಿಳ್ಕೊತಾ ಹೋಗಿ. ಈಗ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡದೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಒಂದನ್ನ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಬೋದು. ಇಲ್ಲಿ ನೋಡಿ, LPG gas cylinder ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆ ನಾನು ಹೇಳ್ತೀನಿ ನೋಡಿ. LPG gas subsidy ರೂಪದಲ್ಲಿ ಬದಲಾವಣೆ ಆಗಬಹುದು. ಆಧಾರ್ ಕಾರ್ಡ್ ಅನ್ನ ಗ್ಯಾಸ್ ಸಂಪರ್ಕದೊಂದಿಗೆ ಜೋಡಣೆ ಮಾಡುವಂತಹ ಅವಶ್ಯಕತೆ ಬಹಳಷ್ಟಿದೆ. ಬಹಳಷ್ಟು ಜನರು ಇನ್ನೂ ಕೂಡ ಸಂಪರ್ಕ ಮಾಡಿಲ್ಲಂತೆ, ಅಂದ್ರೆ ಜೋಡಣೆ ಮಾಡಿಲ್ಲಂತೆ. ಆದಷ್ಟು ಬೇಗ ಇದನ್ನ ಜೋಡಣೆ ಮಾಡಿ, ಯಾರು ಜೋಡಣೆ ಮಾಡಿರ್ತಾರೆ ನೋಡಿ, ಸೊ ಅವರಿಗೆ ಮಾತ್ರ ಸಬ್ಸಿಡಿ ಗ್ಯಾಸ್ ನಲ್ಲಿ ಸಿಗತ್ತೆ ಅಂತೆ. ಸಬ್ಸಿಡಿ ಗ್ಯಾಸ್ ಈಗಾಗಲೇ ನಮಗೆ ಒಂದೊಂದು ರಾಜ್ಯದಲ್ಲಿ ಕಾಣಬಹುದು. ಉದಾಹರಣೆಗೆ UP ಸರ್ಕಾರ ಒಂದು ಗ್ಯಾಸ್ ಸಿಲಿಂಡರ್ ಗಳಲ್ಲಿ ಕಡಿತ ಮಾಡಿರುವಂತದ್ದು. 400 ರೂಪಾಯಿ ಗ್ಯಾಸ್ ಇದೆ, ಒಬ್ಬೊಬ್ಬರಿಗೆ ಫ್ರೀ ಆಗಿ LPG gas ಕೂಡ ಸಿಗ್ತಾ ಇದೆ. ಅದು ನಮ್ಮಲ್ಲಿ ಕೂಡ ಬರುವಂತಹ ಚಾನ್ಸಸ್. ಅದಕ್ಕೋಸ್ಕರ ಈ ಒಂದು LPG gas ಏನ್ ಬುಕ್ ಇರತ್ತಲ್ವಾ, ಗ್ಯಾಸ್ ಬುಕ್, ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಜೋಡಣೆಯನ್ನ ಕಂಪಲ್ಸರಿ ಮಾಡ್ಕೊಳ್ಳಿ ಅಂತ ಒಂದು ಅಪ್ಡೇಟ್ ಅನ್ನ ಸರ್ಕಾರ ಕೊಟ್ಟಿದೆ. ಇನ್ನು ATM card ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ಕೇಳಿ ಕರೆಕ್ಟ್ ಆಗಿ. ಈಗ ನೋಡಿ, ಈ ಒಂದು ಈಗ ನಿಮ್ಮ ಒಂದು ಹಳೆಯ ಮ್ಯಾಗ್ನೆಟಿಕ್ ATM ಕಾರ್ಡ್ಗಳು ಕಾರ್ಯನಿರ್ವಹಿಸುವುದಿಲ್ಲ. ಜನವರಿ 1, 2025ರೊಳಗೆ ಚಿಪ್ ಆಧಾರಿತ ಒಂದು ಡೆಬಿಟ್ ಹಾಗೂ ಕ್ರೆಡಿಟ್ ಕಾರ್ಡ್ಗಳನ್ನ ನೀಡುವಂತೆ RBI ಎಲ್ಲ ಬ್ಯಾಂಕುಗಳಿಗೆ ನಿರ್ದೇಶನ ನೀಡಿದೆ, ಸೂಚನೆ ನೀಡಿದೆ ಅಂತೆ. ಈಗಾಗಲೇ ನಿಮ್ಮ ಹತ್ರ ಸದ್ಯಕ್ಕೆ ಮ್ಯಾಗ್ನೆಟಿಕ್ ATM card ಇರುವಂತದ್ದು, ಅದರ ಬದಲಾಗಿ ಇನ್ನು ಚಿಪ್ ಆಧಾರಿತ ಡೆಬಿಟ್ ಮತ್ತೆ ಕ್ರೆಡಿಟ್ ಕಾರ್ಡ್ ಸಿಗುವಂತದ್ದು ಅಂತ ಒಂದು ಅಪ್ಡೇಟ್ ಬಂದಿರುವಂತದ್ದು. ಇನ್ಮೇಲಿಂದ ಮ್ಯಾಗ್ನೆಟಿಕ್ ಈಗೇನೀಗ ಸದ್ಯಕ್ಕೆ ಇದೆ ಅಲ್ವಾ, ಅದನ್ನ ಬದಲಾವಣೆ ಮಾಡಿ ನಿಮ್ಮ ಹತ್ರ ಚಿಪ್ ಆಧಾರಿತ ಒಂದು ATM card ಅನ್ನ ಕೊಡುವಂತದ್ದಾಗಿ RBI ಎಲ್ಲ ಬ್ಯಾಂಕ್ಗಳಿಗೆ ನಿರ್ದೇಶನ ನೀಡಿದೆ ಅಂತೆ. ಇದಾದ್ಮೇಲೆ ಆಧಾರ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಆಧಾರ್ ಕಾರ್ಡ್ ನವೀಕರಣ ಹೊಸ ನಿಯಮಗಳನ್ನ ನಾವು ನೋಡೋಣ.
ಆಧಾರ್ ಕಾರ್ಡ್ ಪರಿಷ್ಕೃತ ಪರಿಶೀಲನೆ ಕಡ್ಡಾಯವೆಂದು UIDAI ನಿರ್ಧರಿಸಿದೆ. ನಕಲಿ ಗುರುತುಗಳನ್ನ ತಡೆಗಟ್ಟಲು ಮತ್ತು ಡಾಟಾಬೇಸ್ ಅನ್ನ ನವೀಕರಿಸಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಆಧಾರ್ ಕಾರ್ಡ್ ಅನ್ನ ಬಹಳಷ್ಟು ಜನ ಯೂಸ್, ಅದರಿಂದನೇ ಎಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿ ಆಗೋದು. ಹೀಗಾಗಿ ಈಗ ಒಬ್ಬೊಬ್ಬರಿಗೆ ಯೂಸ್ಫುಲ್ ಇದೆ ಅಂತ ಹೇಳ್ಬಿಟ್ಟು ಡೇಟ್ ಗಳನ್ನ ಚೇಂಜಸ್ ಮಾಡೋದು, ಹುಟ್ಟಿದ ಡೇಟ್ ಆಫ್ ಗಳನ್ನ ಬರ್ತ್ ಗಳನ್ನ ಚೇಂಜಸ್ ಮಾಡಿ ಆ ಒಂದು ಏನ್ ಕೆಲಸ ಇದೆ ಅದಕ್ಕೆ ಯೂಸ್ ಮಾಡ್ಕೊಳ್ಳೋದು, ಈ ರೀತಿ ಅದಕ್ಕೆ ಹೇಗ್ ಬೇಕು ನೋಡಿ ಹಾಗೆ ಯೂಸ್ ಮಾಡ್ಕೊಳ್ತಾ ಇರುವಂತದ್ದು ಆಧಾರ್ ಕಾರ್ಡ್ ಅನ್ನ. ಆ ರೀತಿ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ UIDAI ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. ಸೊ ಈಗ ನೋಡಿ, ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯಲ್ಲಿ ಒಂದು ಚೇಂಜಸ್ ಗಳಾಗಿದ್ದಾವೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅಂತೆ. ಇದೊಂದು ನಿಮಗೆ ಒಂದ್ ಸ್ವಲ್ಪ ಈ ಒಂದು ರೂಲ್ಸ್ ನಿಮಗೆ ಒಳ್ಳೇದ್ ಅನ್ಸೋದಿಲ್ಲ. ಇಲ್ಲಿ ನೋಡಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಎಲೆಕ್ಟ್ರಿಕಲ್ ಬೈಕ್ಸ್ಗಳು. ಯಾಕಂದ್ರೆ ಎಲೆಕ್ಟ್ರಿಕಲ್ ಬೈಕ್ಸ್ ಗಳನ್ನ ಹೆಚ್ಚಾಗಿ ಬಳಕೆಗೆ ತರಲು, ಅಂದ್ರೆ ಹೆಚ್ಚಾಗಿ ಎಲೆಕ್ಟ್ರಿಕಲ್ ಬೈಕ್ ಗಳನ್ನ ಯೂಸ್ ಮಾಡಲು, ಈಗ ಪೆಟ್ರೋಲ್ ಡೀಸೆಲ್ ಒಂದು ಬೆಲೆ ಕೂಡ ಏರಿಕೆ ಆಗೋದ್ರಿಂದ ಹೆಚ್ಚಾಗಿ ಅಡಾಪ್ಟ್ ಯಾವ್ದಕ್ಕೆ ಆಗ್ತಾರೆ ಅಂದ್ರೆ ಎಲೆಕ್ಟ್ರಿಕಲ್ ಬೈಕ್ ಗಳಿಗೆ. ಆದಷ್ಟು ಭಾರತ ಒಂದು ಏನ್ ಮಾಡ್ತಾ ಇದೆ, ಡಿಜಿಟಲೀಕರಣಕ್ಕೆ ಅಡಾಪ್ಟ್ ಆಗ್ತಾ ಇರುವಂತದ್ದು, ಡಿಜಿಟಲೀಕರಣಕ್ಕೆ ಹೆಚ್ಚಿನ ಒತ್ತನ್ನ ನೀಡ್ತಾ ಇರುವಂತದ್ದು. ಈ ಒಂದು ಏನ್ ಹಿಂದಿನ ಒಂದು ಪ್ರಾಡಕ್ಟ್ ಗಳಿದಾವೆ ಅದನ್ನ ತೆಗೆದಿಟ್ಟು ಆದಷ್ಟು ಡಿಜಿಟಲ್ ಇಂದ್ರ ಈಗ ನೋಡಿ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಗೆ ಆಗ್ತಾ ಇರುವಂತದ್ದು. ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಹೊರದೇಶದಿಂದ ತರಿಸ್ಬೇಕು ನಾವು ಅದನ್ನ, ಮತ್ತೆ ಅದು ಹೆಚ್ಚಾಗಿ ಸಿಗ್ತಾ ಇಲ್ಲನು ಕೂಡ. ಈಗ ಆದಷ್ಟು ಕಡಿಮೆ ಕಡಿಮೆ ಆಗ್ತಾ ಹೋಗಿ ಕಡಿಮೆ ಸಿಗೋದ ಕಾರಣಕ್ಕಾಗಿ ಅವ್ರು ಹೆಚ್ಚಿನ ಬೆಲೆ ಕೂಡ ಹೇಳ್ಬೋದು. ಹೀಗಾಗಿ ಇದು ಸರ್ಕಾರಕ್ಕೆ ಲಾಸ್ ಆಗುವಂತದ್ದು, ಮತ್ತೆ ಜನರಿಗೂ ಕೂಡ ಬೆಲೆ ಹೆಚ್ಚಾಗುತ್ತಾ ಇದೆ ಅಂತ ಅನಿಸ್ಬಿಡತ್ತೆ. ಹೀಗಾಗಿ ಎಲೆಕ್ಟ್ರಿಕಲ್ ಬೈಕ್ಸ್ ಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇರುವಂತದ್ದು ಈಗ ಸದ್ಯಕ್ಕೆ. ಈಗಾಗಲೇ ನೋಡಿದ್ರೆ ಎಲ್ಲೆಡೆ ಎಲೆಕ್ಟ್ರಿಕಲ್ ಬೈಕ್ಸ್ ಗಳು ಕಾಣ್ತವೆ, ಎಲೆಕ್ಟ್ರಿಕಲ್ ಒಂದು ಬೈಕ್ಸ್ ಗಳನ್ನ ನೋಡಿರ್ತೀರಿ ನೀವೆಲ್ಲರೂ ಕೂಡ. ಸೊ ಅದಕ್ಕೆ ಹೆಚ್ಚಾಗಿ ಒತ್ತನ್ನ ಸರ್ಕಾರ ನೀಡ್ತಾ ಇರುವಂತದ್ದು, ರಾಜ್ಯ ಸರ್ಕಾರ ಆಗಿರ್ಲಿ ಕೇಂದ್ರ ಸರ್ಕಾರ. ಸೊ ಈ ಒಂದು ಬೆಲೆಗಳನ್ನ ಏರಿಕೆ ಮಾಡಿದ್ರೆ ಆದಷ್ಟು ಹೆಚ್ಚಾಗಿ ಮಾತ್ರ ಎಲೆಕ್ಟ್ರಿಕಲ್ ಬೈಕ್ಸ್ ಗಳನ್ನ ತೆಗೆದುಕೊಳ್ತಾರೆ. ಇನ್ನೊಂದು 10 ವರ್ಷ ಅಷ್ಟೇ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಎಲೆಕ್ಟ್ರಿಕಲ್ ಬೈಕ್ಸ್ ಗಳೇ ನಮಗೆ ಕಂಡು ಬರ್ತವೆ. ಇದಾದ್ಮೇಲೆ ನೋಡ್ಕೊಳ್ಳಿ, ಗೌರ್ಮೆಂಟ್ ನೌಕರಸ್ಥರಿಗೆ ಒಂದು ಅಪ್ಡೇಟ್ ಬಂದಿರುವಂತದ್ದು. ಇಲ್ಲಿ ನೋಡಿ, ಗೌರ್ಮೆಂಟ್ ನೌಕರಸ್ಥರಿಗೆ ಆದಾಯ ಹೆಚ್ಚಾಗುವಂತಹ ಚಾನ್ಸಸ್ ಇದೆ ಅಂತೆ. ಮತ್ತೆ ಯಾರು ನಿವೃತ್ತಿ ಹೊಂದಿರ್ತೀರಿ ಅವರಿಗೆ ನಿಮ್ಮೊಂದು ಡಿಜಿಟಲ್ ಯಾವ ಒಂದು ಈಗಾಗಲೇ ನಿಮಗೆ ಪೆನ್ಷನ್ ಪಡಿತಾ ಇರ್ತೀರಿ, ಅದು ಆಫ್ಲೈನ್ ನಲ್ಲಿ ಪಡಿತಾ ಇರ್ತೀರಿ, ಈ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ ಅಲ್ಲಿ ಇಲ್ಲಿ ಅಂತ, ಅದು ಡಿಜಿಟಲ್ ಒಂದು ಪ್ರಕ್ರಿಯೆ ಮುಖಾಂತರ ನಿಮಗೆ ಹಣ ಬರುತ್ತೆ ಅಂತ ನೇರವಾಗಿ DBT ಮುಖಾಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ನೀವು ಫೋನ್ ಪೇ ಮುಖಾಂತರ ಅದನ್ನ ತೆಗೆದುಕೊಳ್ಬಹುದು, ಅಥವಾ ನೀವು ಬ್ಯಾಂಕ್ ಗಳಿಗೆ ಹೋಗಿ ತೆಗೆದುಕೊಳ್ಬಹುದು. ಆನ್ಲೈನ್ ಮುಖಾಂತರ ನೀವು ಈ ಒಂದು ಕೆಲಸವನ್ನ ಮಾಡಬಹುದು ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಈಗಾಗಲೇ ನೀವು ಹೇಗ್ ಪಡಿತಾ ಇದ್ರಿ, ಈ ಒಂದು ಪೋಸ್ಟ್ ಆಫೀಸ್ ಗಳಿಗೆ ಹೋಗಿ ಪಡಿತಾ ಇದ್ರಿ ಹೆಚ್ಚಿನ ಪ್ರಮಾಣದಲ್ಲಿ. ಸೊ ಈಗ ಆ ಒಂದು ಡಿಜಿಟಲೀಕರಣಕ್ಕೆ ಹೆಚ್ಚಾಗಿ ನಾನು ಆಗ್ಲೇ ಹೇಳಿದ್ದೀನಿ ಒತ್ತನ್ನ ಕೊಡ್ತಾ ಇರುವಂತದ್ದು. ಸೊ ಅದಕ್ಕೋಸ್ಕರ ಈ ಒಂದು ಪಿಂಚಣಿ ಸೌಲಭ್ಯ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ, ಆ ಒಂದು ಪೋಸ್ಟ್ ಆಫೀಸ್ ಅಕೌಂಟ್ಗೆಲ್ಲ ಡೈರೆಕ್ಟ್ ಆಗಿ ನೀವು ಬೇರೆ ಅಕೌಂಟ್ಗಳು ಇರ್ತಾವಲ್ಲ ಅದಕ್ಕೆ ಬಂದು ನೀವು ಡೈರೆಕ್ಟ್ ಆಗಿ ತಕ್ಕೋಬಹುದು ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾರು ಪಿಂಚಣಿಯನ್ನ ಪಡಿತಾ ಇರ್ತೀರಿ ಅವರು ಕೂಡ ಹೆಚ್ಚಾಗಿ ಪೋಸ್ಟ್ ಆಫೀಸ್ಗಳಲ್ಲಿನೇ ನಿಮ್ಗೆ ಸಿಗ್ತಾ ಇರತ್ತೆ. ಇನ್ನು ಮೇಲಿಂದ ನಿಂತ ಡಿಜಿಟಲೀಕರಣದಿಂದ ನಿಮ್ಮ ಅಕೌಂಟ್ಗೆ DBT ಮುಖಾಂತರ ಬರುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಅದೇ ರೀತಿಯಾಗಿ ಖಾಸಗಿ ಉದ್ಯೋಗಗಳಿಗೂ ಕೂಡ ಹೊಸ ನಿಯಮ ಬಂದಿರುವಂತದ್ದು. ಇವರ ನಿವೃತ್ತಿಯ ನಂತರ ಪಿಂಚಣಿ ಕೊಡುವಂತಹ ಸಾಧ್ಯತೆಯೂ ಕೂಡ ಇದೆ. ಇದು ಖಾಸಗಿದವರು ಅಪ್ಡೇಟ್ ಕೊಟ್ಟಿರುವಂತದ್ದು. ಖಾಸಗಿ ಯಾರು ಒಂದು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಸೊ ನೀವು ನಿವೃತ್ತಿನ ತಕ್ಷಣ ಕೂಡ ನಿಮಗೆ ಪಿಂಚಣಿ ಬರುವಂತಹ ಸಾಧ್ಯತೆನೂ ಕೂಡ ಇದೆ, ಅಥವಾ ದೊಡ್ಡದಾಗಿ ಫಂಡ್ ಕೊಡುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಇಷ್ಟು ಹೊಸ ರೂಲ್ಸ್ ಗಳಿದಾವೆ. ಇನ್ನೂ ಒಂದು ರೂಲ್ಸ್ ಇದೆ ನೋಡಿ, ಡಿಜಿಟಲ್ ವಹಿವಾಟುಗಳನ್ನ ಉತ್ತೇಜಿಸಲಾಗುವುದು ಅಂತ. ಒಟ್ಟಾರೆಯಾಗಿ ಒಂದು ನಿಯಮಗಳ ಹೆಚ್ಚಿನ ಪ್ರಮಾಣದಲ್ಲಿ ಡಿಜಿಟಲ್ ಬಗ್ಗೆನೇ ಇದೆ. ಒಟ್ಟಾರೆಯಾಗಿ ಡಿಜಿಟಲೀಕರಣಕ್ಕೆ ಹೆಚ್ಚಿನ ಮತ್ತು ಸರ್ಕಾರ ಕೊಡ್ತಾ ಇರುವಂತದ್ದು. ಅಂದ್ರೆ ಫೋನ್ ಪೇ ಮುಖಾಂತರ ಹೆಚ್ಚಿನ ಒಂದು ಟ್ರಾನ್ಸಾಕ್ಷನ್ ಮಾಡುವಂತದ್ದು, ಕೈಯಲ್ಲಿರುವಂತಹ ಹಣ ಆದಷ್ಟು ಕಡಿಮೆ, ಆದಷ್ಟು ಫೋನ್ ಪೇಗಳ ಮುಖಾಂತರನೇ ಟ್ರಾನ್ಸಾಕ್ಷನ್ ಮಾಡ್ತಾ ಇರುವಂತದ್ದು. ಸೊ ಕೊನೆಯದಾಗಿ ಒಂದು ದಿನ ಹೀಗೆ ಕೂಡ ಬರ್ಬೋದು, ಫೋನ್ ಪೇ ಮುಖಾಂತರನೇ ಅಥವಾ ಒಟ್ಟಾರೆಯಾಗಿ ಡಿಜಿಟಲ್ ಮುಖಾಂತರ ನೀವು ಹಣವನ್ನ ಕೊಡೋದು ತೆಗೆಯೋದು ಮಾಡಬಹುದು ಅಂತಹ ಒಂದು ಸಾಧ್ಯತೆಯೂ ಕೂಡ ಬರುವಂತಹ ಚಾನ್ಸ್ ಈ ಒಂದು ಹೋಗುವಂತಹ ನಿಟ್ಟನ್ನ ನೋಡಿದ್ರೆ, ಈಗ ಸದ್ಯಕ್ಕೆ ಗೂಗಲ್ ಪೇ ಆಗಿರ್ಲಿ, ಫೋನ್ ಪೇ ಆಗಿರ್ಲಿ, ಪೇಟಿಎಂ ಆಗಿರ್ಲಿ, ಇನ್ನಿತರ ಆಪ್ಸ್ ಗಳ ಮುಖಾಂತರ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಬಳಕೆ ಮಾಡ್ತಾ ಇರುವಂತದ್ದು ಸರ್ಕಾರ ಗಮನಕ್ಕೆ ಬಂದ್ಬಿಟ್ಟು ಈಗ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಡಿಜಿಟಲೀಕರಣಕ್ಕೆ ಒತ್ತನ್ನ ನೀಡ್ತಾ ಇದೆ. ಸದ್ಯಕ್ಕೆ ಇಷ್ಟು ನಿಮಗೆ 10 ರೂಲ್ಸ್ ಗಳಾದ್ರೂ ಬಂದಿದ್ದಾವೆ. ನಾನು ಒಂದೊಂದು ಮಿಸ್ ಆಗಿದ್ರೆ 8 ರೂಲ್ಸ್ ಗಳಾದ್ರೂ ತಿಳಿಸಿದೀನಿ. ಸೊ ಈ ಒಂದು 8 ರೂಲ್ಸ್ ಗಳನ್ನ ನಿಮ್ಗೆ ಕ್ಲಿಯರ್ ಆಗಿ ತಿಳಿದಿದ್ರೆ, ಏನಾದ್ರೂ ಕನ್ಫ್ಯೂಷನ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ. ಸೊ ಅಲ್ಲಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೋದು, ನನಗೆ ಮೆಸೇಜ್ ಮಾಡಿದ್ರೆ ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಸೊ ಏನೇ ನಿಮ್ಗೆ ಕನ್ಫ್ಯೂಷನ್ ಇದ್ರು ಅಲ್ಲಿ ಕೇಳ್ಬೋದು. ಸೊ ಇದನ್ನ ಬಿಟ್ಟು ಬೇರೆ ಯೋಜನೆಗಳಿದ್ರು ಕೂಡ ಕೇಳಿ ನಡೆಯುತ್ತೆ. ಯಾವುದೇ ಯೋಜನೆ ಇರ್ಲಿ, ಅದು ರಾಜ್ಯದಾಗಿರ್ಲಿ ಅಥವಾ ಕೇಂದ್ರ ಸರ್ಕಾರದಾಗಿರ್ಲಿ, ಅದ್ರ ಬಗ್ಗೆ ಏನೇ ನಿಮ್ಗೆ ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಇಷ್ಟು ಅಪ್ಡೇಟ್ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.